ಓಂ ನಮೋ ನಾರಾಯಣಾಯ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮಠದ ಗೋಶಾಲೆಯ ಬಳಿಯಲ್ಲಿ ಒಂದು ಸುಂದರವಾದ ನೂತನ ತುಳಸಿ ವನವನ್ನು ಬೆಳೆಸಲಾಗಿದೆ. ಭಕ್ತರೇ, ತಾತಯ್ಯನವರಿಗೆ ಪ್ರತಿನಿತ್ಯ ತುಳಸಿಯನ್ನು ಸಮರ್ಪಿಸುವ ಈ ನಯನ ಮನೋಹರ ದೃಶ್ಯಗಳನ್ನು ನೋಡೋಣ ಬನ್ನಿ.
ವೈಕುಂಠವಾಸನಿಗೆ ವರಗ ತಿಮ್ಮಪ್ಪನಿಗೆ
ಸೊಂಪಾಗಿ ಬೆಳೆದ ತುಳಸಿ ವನದಿಂದ ತುಳಸಿಯನ್ನು ಬಿಡಿಸಿ ತುಳಸಿ ಹಾರವನ್ನು ನಿತ್ಯವೂ ತಾತಯ್ಯನವರಿಗೆ ಸಮರ್ಪಿಸಲಾಗುತ್ತಿದೆ.
ಜಯಲಕ್ಷ್ಮೀನಾಥ ಜಗದೀಶಗೆ ಜಯಮಂಗಳಂ ಅಮರನಾರಾಯಣಗೆ ಜಯಲಕ್ಷ್ಮೀನಾಥ ಜಗದೀಶಗೆ.
ತಾತಯ್ಯನವರ ಜೀವನ ಚರಿತ್ರೆಯಲ್ಲಿ ಒಂದು ಪ್ರಸಂಗವಿದೆ ಭಕ್ತರ. ತುಳಸಿ ಮಾಲಾ ಪ್ರಿಯನಾದ ಶ್ರೀ ಅಮರ ನಾರಾಯಣ ಸ್ವಾಮಿಯ ಪೂಜೆಗಾಗಿ ತಾತಯ್ಯನವರು ತುಳಸಿ ತೋಟವನ್ನು ನಿರ್ಮಿಸಿರುತ್ತಾರೆ. ನೀರಿಗಾಗಿ ಒಂದು ಬಾವಿಯನ್ನು ಅಗೆಯಿಸುತ್ತಾರೆ. ಎಷ್ಟು ಅಗೆದರೂ ನೀರು ಬರುವುದಿಲ್ಲ. ಆಗ ತಾತಯ್ಯನವರು ಹೀಗೆ ಪ್ರಾರ್ಥಿಸುತ್ತಾರೆ: ನಾವಲ್ಲ ನೇರಮುಲೇಮಿ ನಾಪಾಲಿ ನಾರಾಯಣ ಸ್ವಾಮಿ, ಪಾದ ಪೂಜಕು ತುಳಸಿ ವನಮಿಟು ಕಾವಲಂಚುನು ಪರುಲ ಚೇತನು, ಅಪ್ಪು చేసితి బావి పనికి ఒప్పు జలమై వచ్చుటరుదే ఏమమ్మా గంగా భవాని నిన్నే నమ్మితిని శంకరుని రాణి ಎಂದು ಭಕ್ತಿಪೂರ್ವಕವಾಗಿ ಗಂಗಾ ಭವಾನಿಯನ್ನ ಸ್ತುತಿಸಿ ಪ್ರಾರ್ಥಿಸಿದಾಗ ಗಂಗಾ ಮಾತೆಯು ಪ್ರಸನ್ನಳಾಗಿ ನಿರ್ಮಲ ಜಲವು ಉದ್ಭವವಾಗುತ್ತದೆ. ತುಳಸಿ ತೋಟದಲ್ಲಿ ಸಮೃದ್ಧಿಯಾಗಿರ್ತಕ್ಕಂತಹ ತುಳಸಿಯನ್ನ ಬೆಳೆಸಿ ಅಮರನಾರಾಯಣ ಸ್ವಾಮಿಗೆ ಸಮರ್ಪಿಸುತ್ತಾರೆ. ಎಲ್ಲರಿಗೂ ಒಳಿತಾಗಲಿ. ನಮಸ್ಕಾರ.
ಜಯಮಂಗಳಂ. ಜಯಮಂಗಳಂ.